ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ನಮ್ಮ ನಾಡು ನಮ್ಮ ನುಡಿ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕಲಬುರಗಿಯ ಸಿರಿಸ್ನೇಹ ಬಳಗ ಪ್ರಸ್ತುತಪಡಿಸುವ ವಿಶೇಷ ಕಾರ್ಯಕ್ರಮ.
ಮೊದಲಿಗೆ ಒಂದು ಕನ್ನಡ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸೋಣ. ಹಾಡುವವರು ಡಾಕ್ಟರ್ ಬಿದ್ರಿ ಚಂದ್ರಕಲಾ. ಶರಣು ಕನ್ನಡ ಗೌರಿ ಭುವನೇಶ್ವರಿ, ಶರಣು ಕನ್ನಡ ಗೌರಿ ಭುವನೇಶ್ವರಿ, ವರ ಕರ್ನಾಟಕ ರಾಜೇಶ್ವರಿ, ಶರಣು ಕನ್ನಡ ಗೌರಿ ಭುವನೇಶ್ವರಿ. ಗಂಗ ಕದಂಬರು ಕಂಪಿಲರಾಯರು ನೆತ್ತರಿನರ್ಚನೆ ಮಾಡಿದರು. ರನ್ನ ಜನ್ನ ಪ್ರಭು ಬಸವ ಪುರಂದರ ಕನಕದಾಸರ ತವರೂರು, ಕನಕದಾಸರ ತವರೂರು. ಶರಣು ಕನ್ನಡ ಗೌರಿ ಭುವನೇಶ್ವರಿ, ವರ ಕರ್ನಾಟಕ ರಾಜೇಶ್ವರಿ, ಶರಣು ಕನ್ನಡ ಗೌರಿ ಭುವನೇಶ್ವರಿ. ಧುಮು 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 ಧುಮ್ಮಿಕ್ಕುವ ಜಲಪಾತದ ವೈಖರಿ, ಹಸಿರುಕ್ಕಿದ ಮಲೆನಾಡಿನ ಗಿರಿಧರ ನಲವೇರಿ, ನೀನಿರುವ ಭೂರಮೆಯು, ನೀನಿರುವ ಭೂರಮೆಯು ನಿತ್ಯ ಸುಂದರ, ನಿತ್ಯ ಸುಂದರ. ಶರಣು ಕನ್ನಡ ಗೌರಿ ಭುವನೇಶ್ವರಿ, ವರ ಕರ್ನಾಟಕ ರಾಜೇಶ್ವರಿ, ಶರಣು ಕನ್ನಡ ಗೌರಿ ಭುವನೇಶ್ವರಿ, ಶರಣು ಕನ್ನಡ ಗೌರಿ, ಶರಣು ಕನ್ನಡ ಗೌರಿ, ಶರಣು ಕನ್ನಡ ಗೌರಿ ಭುವನೇಶ್ವರಿ. ಈಗ ಶ್ರೀಮತಿ ಬಸಮ್ಮ ಸಜ್ಜನ್ ಅವರಿಂದ ಒಂದು ಸ್ವರಚಿತ ಕವನ ವಾಚನ.
ಕವನದ ಶೀರ್ಷಿಕೆ ಉದಯಿಸಲಿ ಕನ್ನಡ. ಹಾಲು ಹೆಪ್ಪಾಕಿ ಬೆಣ್ಣೆಯನ್ನು ಕಡಿದಾಗ, ಹಾಲು ಹೆಪ್ಪಾಕಿ ಬೆಣ್ಣೆಯನ್ನು ಕಡಿದಾಗ, ಕಂಪು ಸೂಸುವ ತುಪ್ಪದಂತೆ ಮೂಡಿ ಬರಲಿ ಕನ್ನಡ, ಕಂಪು ಸೂಸುವ ತುಪ್ಪದಂತೆ ಮೂಡಿ ಬರಲಿ ಕನ್ನಡ. ಚೈತ್ರ ಮಾಸದಲ್ಲಿ ಮಾವು ಬೇವು ಚಿಗುರಿ, ಚೈತ್ರ ಮಾಸದಲ್ಲಿ ಮಾವು ಬೇವು ಚಿಗುರಿ, ಮಗ್ಗು ಮೈದುಂಬಿ ಅರಳುವಂತೆ ಘಮಿಸಲಿ ಕನ್ನಡ, ಮಗ್ಗು ಮೈದುಂಬಿ ಅರಳುವಂತೆ ಘಮಿಸಲಿ ಕನ್ನಡ. ನೀಲಿ ಗಗನದಲ್ಲಿ ಮುಸ್ಸಂಜೆ ಹೊತ್ತಲಿ, ನೀಲಿ ಗಗನದಲ್ಲಿ ಮುಸ್ಸಂಜೆ ಹೊತ್ತಲಿ, ಸಾಲು ಸಾಲಾಗಿ ಬೆಳಕಿಗಳ ಓಟದಂತೆ ತೇಲಿ ಬರಲಿ ಕನ್ನಡ, ಸಾಲು ಸಾಲಾಗಿ ಬೆಳಕಿಗಳ ಓಟದಂತೆ ತೇಲಿ ಬರಲಿ ಕನ್ನಡ. ನೇಸರನ ಪ್ರತಿಕಿರಣ ಧರಣಿಗೆ ಚುಂಬಿಸುವಂತೆ, ನೇಸರನ ಪ್ರತಿಕಿರಣ ಧರಣಿಗೆ ಚುಂಬಿಸುವಂತೆ, ಕರುನಾಡ ಮಡಿಲಿನಲ್ಲಿ ಮಿಂದೇಳಲಿ ಕನ್ನಡ, ಕರುನಾಡ ಮಡಲಿನಲ್ಲಿ ಮಿಂದೇಳಲಿ ಕನ್ನಡ. ನರಕಾಣದ ಸೌಂದರ್ಯ ರವಿರಶ್ಮಿಯ ಔದಾರ್ಯ, ನರಕಾಣದ ಸೌಂದರ್ಯ ರವಿರಶ್ಮಿಯ ಔದಾರ್ಯ, ಕವಿಯ ಮನದೊಳಗಿನ ಭಾವದಂತೆ ನಲಿದಾಡಲಿ ಕನ್ನಡ, ಕವಿಯ ಮನದೊಳಗಿನ ಭಾವದಂತೆ ನಲಿದಾಡಲಿ ಕನ್ನಡ. ಕೋಗಿಲೆಯ ಕಂಠದಲ್ಲಿ ಸಪ್ತ ಸ್ವರಗಳ ಲಹರಿಯ, ಕೋಗಿಲೆಯ ಕಂಠದಲ್ಲಿ ಸಪ್ತ ಸ್ವರಗಳ ಲಹರಿಯ, ಕಲ್ಪನಾತೀತ ಪದಪುಂಜಗಳಲ್ಲಿ ಸೊಂಪಾಗಲಿ ಕನ್ನಡ, ಕಲ್ಪನಾತೀತ ಪದಪುಂಜಗಳಲ್ಲಿ ಸೊಂಪಾಗಲಿ ಕನ್ನಡ. ನಿದ್ದೆಯಲ್ಲಿ ಚಡಪಡಿಸಿ ಕನಸಿನಲ್ಲಿ ಕನವರಿಸಿ, ನಿದ್ದೆಯಲ್ಲಿ ಚಡಪಡಿಸಿ ಕನಸಿನಲ್ಲಿ ಕನವರಿಸಿ, ತಾಯಿಯ ಉದರದಿ ಮಗುವಿನಂತೆ ಉದಯಿಸಲಿ ಕನ್ನಡ, ತಾಯಿಯ ಉದರದಿ ಮಗುವಿನಂತೆ ಉದಯಿಸಲಿ ಕನ್ನಡ, ಉದಯಿಸಲಿ ಕನ್ನಡ.
ಈಗ ಕನ್ನಡ ರಾಜ್ಯೋತ್ಸವ ಕುರಿತು ಶ್ರೀಮತಿ ಅನಸೂಯ ನಾಗ್ನಳ್ಳಿಯವರು ವಿಷಯ ಮಂಡಿಸುತ್ತಾರೆ.
ಕನ್ನಡ ನುಡಿ ಬಹಳ ಚಂದ, ಏಕೆಂದರೆ ಅದರಲ್ಲಿ ಏನೇ ಗೀಚಿದರೂ ಆಗುವುದು ಶ್ರೀಗಂಧ. ಸಿಂಗಾರದ ಗಣಿ ಅದರ ಶಬ್ದ ಸಂಪತ್ತು, ಬಂಗಾರಕ್ಕಿಂತಲೂ ಶ್ರೇಷ್ಠ ನುಡಿಮುತ್ತು. ದಿನಕರ ದೇಸಾಯಿಯವರ ಕವಿ ಮಾತುಗಳನ್ನು ಸ್ಮರಿಸುತ್ತಾ ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಮ್ಮ ಕನ್ನಡ ನಾಡು ಶ್ರೀಗಂಧ ನಾಡು, ಕನ್ನಡ ನಾಡು, ಕನ್ನಡಾಂಬೆಯ ನಾಡು, ತಾಯಿ ಭುವನೇಶ್ವರಿಯ ನಾಡು ಎಂದೆಲ್ಲ ಹೆಸರುಗಳಿಂದ ಕರೆಯಲಾಗುತ್ತದೆ. ಹಚ್ಚ ಹಸುರಿನ ಸುಂದರ ಬೆಟ್ಟಗುಡ್ಡಗಳು, ನದಿಗಳು ಹರಿಯುವ ನಾಡು, ಸಾಧು ಸಂತರು, ದಾಸರು, ಶಿವಶರಣರು, ಕವಿಗಳಿಂದ ಕಂಗೊಳಿಸುತ್ತಿರುವ ನಾಡು ಕನ್ನಡ ನಾಡು. ಹೆಸರಿಗೆ ಒಂದು ಧೀಮಂತ ಶಕ್ತಿ ಇದೆ. ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ದಿನವನ್ನು ಕರ್ನಾಟಕ ರಚನೆಯ ದಿನ ಅಥವಾ ಕರ್ನಾಟಕ ದಿನ ಎಂದು ಕರೆಯಲಾಗುತ್ತದೆ. 1956ರಲ್ಲಿ ದಕ್ಷಿಣ ಭಾರತದ ಎಲ್ಲ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಮೈಸೂರು ರಾಜ್ಯವನ್ನು ರಚಿಸಲಾಯಿತು. ಕರು ಪ್ಲಸ್ ನಾಡು ಕರುನಾಡು ಎಂಬ ಪದವು ಕರ್ನಾಟಕವಾಯಿತು. ಕರ ಎಂದರೆ ಕಪ್ಪು, ಇದರರ್ಥ ಕಪ್ಪು ಮಣ್ಣಿನ ನಾಡು ಎಂದು ಹೇಳಲಾಗುತ್ತದೆ. ಹಳೆಯ ಗ್ರಂಥಗಳು ಇದನ್ನು ಕರ್ನಾಟ್ ಎಂಬ ಪದದಿಂದ ಪಡೆಯಲಾಗಿದೆ. ಕೆಲವು ಮೂಲಗಳು ಕರ್ನಾಟಕವನ್ನು ಎತ್ತರದ ಭೂಮಿ ಎಂದು ಹೇಳಿದೆ. ಕನ್ನಡಿಗರ ನಾಡನ್ನು ಮೈಸೂರು ರಾಜ್ಯದಿಂದ ಕರ್ನಾಟಕ ಎಂದು ಹೆಸರಿಸಬೇಕು ಎಂದು ಮೊದಲು 1972ರ ಜುಲೈನಲ್ಲಿ ಈ ಬಗ್ಗೆ ಚರ್ಚೆ ಎದ್ದಿತ್ತು. ದೀರ್ಘಾವಧಿಯ ಚರ್ಚೆಗಳ ನಂತರ ರಾಜ್ಯ ವಿಧಾನಸಭೆಯಲ್ಲೂ ಇದಕ್ಕೆ ಸರ್ವಾನುಮತದಿಂದ ಅನುಮತಿ ಸಿಕ್ಕಿತು. 1950ರಲ್ಲಿ ಭಾರತವು ಗಣರಾಜ್ಯವಾಯಿತು. ನಂತರ ನಿರ್ದಿಷ್ಟ ಪ್ರದೇಶದಲ್ಲಿ ಮಾತನಾಡುವ ಭಾಷೆಗಳು ಆಧಾರದ ಮೇಲೆ ದೇಶದಲ್ಲಿ ವಿವಿಧ ಪ್ರಾಂತ್ಯಗಳು ರಚನೆಯಾದವು. ಇದು ಮೈಸೂರು ರಾಜ್ಯಕ್ಕೆ ಜನ್ಮ ನೀಡಿತು. ನವೆಂಬರ್ 1, 1956ರಂದು ಮೈಸೂರು ಸಂಸ್ಥಾನವು ಹಿಂದಿನ ಮೈಸೂರು ಸಂಸ್ಥಾನದ ಬಹುತೇಕ ಪ್ರದೇಶವನ್ನು ಒಳಗೊಂಡಿತ್ತು. ಉತ್ತರ ಕರ್ನಾಟಕದ ಜನರು ಮೈಸೂರು ಹೆಸರನ್ನು ಉಳಿಸಿಕೊಳ್ಳಲು ಒಲವು ತೋರಲಿಲ್ಲ.
ಏಕೆಂದರೆ ಇದು ಹಿಂದಿನ ಸಂಸ್ಥಾನದ ಮತ್ತು ಹೊಸ ರಾಜ್ಯದ ದಕ್ಷಿಣ ಪ್ರದೇಶಗಳೊಂದಿಗೆ ನಿಕಟ ಸಂಬಂಧ ಹೊಂದಿತ್ತು. ಈ ಹಿನ್ನೆಲೆಗಳಿಂದ ರಾಜ್ಯದ ಹೆಸರನ್ನು ಕರ್ನಾಟಕ ಎಂದು ನವೆಂಬರ್ 1, 1973ರಂದು ಬದಲಾಯಿಸಲಾಯಿತು. ಈ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಾಗ ದೇವರಾಜ ಅರಸರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಕರ್ನಾಟಕ ರಾಜ್ಯದ ಏಕೀಕರಣಕ್ಕೆ ಕೀರ್ತಿ ಗಳಿಸಿದ ಇತರ ವ್ಯಕ್ತಿಗಳಲ್ಲಿ Kuvempu, Masti Venkatesha Iyengar, K Shivaram Karanth, AN Krishnarao ಮತ್ತು BM ಶ್ರೀಕಂಠಯ್ಯರವರು ಇನ್ನೂ ಇತರರು ಪ್ರಮುಖರಾಗಿದ್ದರು. ಕನ್ನಡ ನಾಡಿನ ಜವಾಬ್ದಾರಿಯ ಪ್ರಜೆಯಾಗಿ ಕನ್ನಡದಲ್ಲೇ ಮಾತನಾಡುತ್ತೇನೆ, ಬರೆಯುತ್ತೇನೆ, ನಿತ್ಯ ವ್ಯವಹಾರದಲ್ಲಿ ಕನ್ನಡವನ್ನೇ ಬಳಸುತ್ತೇನೆ, ಕನ್ನಡೇತರರಿಗೆ ಕನ್ನಡ ಕಲಿಸುತ್ತೇನೆ, ಕನ್ನಡ ನುಡಿ, ಸಂಸ್ಕೃತಿ, ಪರಂಪರೆ ಉಳಿಸಲು ಸದಾ ಕಟಿಬದ್ಧವಾಗಿರುತ್ತೇನೆ ಎಂದು ಇದೇ ವೇಳೆ ದೃಢ ನಿರ್ಧಾರ ಮಾಡೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳಿಗೆ.
ಈಗ ಶ್ರೀಮತಿ ಅನುಪಮಾ ಹೊಸಮನಿ ಅವರಿಂದ ಜೋಗದ ಸಿರಿ ಭಾವಗೀತೆ ಪ್ರಸ್ತುತಪಡಿಸುತ್ತಾರೆ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ತಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ತಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ತಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ತಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಈಗ ರೇಣುಕಾ ಶ್ರೀಕಾಂತ್ ಅವರಿಂದ ಕನ್ನಡ ಶಾಲೆಗಳ ಅಳಿವು ಉಳಿವು ಕುರಿತು ಮಾತು.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಮಾತು ಇಂದು ಬರೀ ಭಾಷಣದಲ್ಲಿ ಮಾತ್ರ ಉಳಿದುಕೊಂಡಿದೆ. ಕರ್ನಾಟಕದ ಮಾತೃಭಾಷೆ ಕನ್ನಡ ಮಾಧ್ಯಮದ ಶಾಲೆಗಳಿಗಾಗಿ ಇಂದು ಕನ್ನಡಿಗರಾದ ನಾವೇ ಹೋರಾಡಬೇಕಾಗಿದೆ. ಕನ್ನಡ ಶಾಲೆಗಳ ಅಳಿವು ಉಳಿವು ಎನ್ನುವುದು ಮುಖ್ಯವಾಗಿ ಪೋಷಕರ, ಸಮಾಜದ ಮತ್ತು ಸರ್ಕಾರದ ಸಕ್ರಿಯ ಭಾಗವಹಿಸುವಿಕೆಯ ಮೇಲೆ ಅವಲಂಬಿತವಾಗಿದೆ. ಇಂಗ್ಲಿಷ್ ಮಾಧ್ಯಮದತ್ತ ಒಲವು, ಪೋಷಕರ ನಿರಾಸಕ್ತಿ, ಶಾಲೆಯ ಮೂಲಸೌಕರ್ಯಗಳ ಕೊರತೆ ಮತ್ತು ಭಾಷೆಯ ಬಳಕೆಯ ನಿರ್ಲಕ್ಷ್ಯ ಮುಖ್ಯ ಸವಾಲುಗಳಾಗಿವೆ. ಇದಕ್ಕೆ ಪರ್ಯಾಯವಾಗಿ ಕನ್ನಡಿಗರಲ್ಲಿ ಭಾಷಾಭಿಮಾನ ಹೆಚ್ಚಿಸುವುದು, ಕನ್ನಡದಲ್ಲಿ ಶಿಕ್ಷಣ ನೀಡುವಲ್ಲಿ ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವುದು ಮತ್ತು ಸರ್ಕಾರದಿಂದ ಬೆಂಬಲ ನೀಡುವುದು ಅತಿ ಅವಶ್ಯಕವಾಗಿದೆ. ಕರ್ನಾಟಕದ ಕನ್ನಡ ಶಾಲೆಗಳನ್ನು ಉಳಿಸಲು ನಮ್ಮ ಮುಂದಿರುವ ಕೆಲವೊಂದು ಮುಖ್ಯ ಸವಾಲುಗಳು. ಇಂಗ್ಲಿಷ್ ಮಾಧ್ಯಮದ ಮೋಹ. ಪೋಷಕರು ತಮ್ಮ ಮಕ್ಕಳನ್ನು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಸೇರಿಸಲು ಒಲವು ತೋರಿಸುತ್ತಿದ್ದಾರೆ. ಇದರಿಂದ ಕನ್ನಡ ಶಾಲೆಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಪೋಷಕರ ನಿರಾಸಕ್ತಿ. ಮನೆಯಲ್ಲಿ ಕನ್ನಡದ ಬಳಕೆ ಕಡಿಮೆಯಾಗುತ್ತಿರುವುದು ಮತ್ತು ಮಕ್ಕಳಿಗೆ ಕನ್ನಡದ ಬಗ್ಗೆ ಆಸಕ್ತಿ ಮೂಡಿಸುವುದು ಕೂಡ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಕನ್ನಡ ಬಳಕೆ ಕಡ್ಡಾಯ ಎಂದು ನಿಯಮಗಳು ಇದ್ದರೂ ಅವುಗಳ ಉಲ್ಲಂಘನೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತಿಲ್ಲ. ಆದುದರಿಂದ ಕನ್ನಡಿಗರಲ್ಲಿ ಕನ್ನಡದ ಬಗ್ಗೆ ಗೌರವ ಮತ್ತು ಆತ್ಮಾಭಿಮಾನ ಹೆಚ್ಚಾಗಬೇಕು. ಮನೆಯಲ್ಲಿ ದಿನನಿತ್ಯದ ವ್ಯವಹಾರದಲ್ಲಿ ಕನ್ನಡವನ್ನು ಹೆಚ್ಚಾಗಿ ಬಳಸಬೇಕು. ಫಲಕಗಳಲ್ಲಿ ಹಾಗೂ ಇತರ ಜಾಹೀರಾತುಗಳಲ್ಲಿ ಕನ್ನಡವನ್ನ ಕಡ್ಡಾಯವಾಗಿ ಬಳಸುವಂತೆ ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು. ಇಂಗ್ಲಿಷ್ ಶಿಕ್ಷಣದೊಂದಿಗೆ ಕನ್ನಡದಲ್ಲೂ ಉತ್ತಮ ಶಿಕ್ಷಣ ನೀಡಲು ಕನ್ನಡ ಶಾಲೆಗಳು ಪ್ರಯತ್ನಿಸಬೇಕು. ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಸರ್ಕಾರವು ಹೆಚ್ಚು ಅನುದಾನವನ್ನು ನೀಡಿ ಅವುಗಳನ್ನು ಬಲಪಡಿಸಬೇಕು. ಕನ್ನಡ ಉಳಿಸಿ ಬೆಳೆಸುವುದೆಂದರೆ ಕನ್ನಡ ಶಾಲೆಗಳನ್ನು ಗಟ್ಟಿಗೊಳಿಸುವುದು ಎಂದರ್ಥ. ಇದರಲ್ಲಿ ಖಾಸಗಿ, ಸರ್ಕಾರಿ ಎಂಬ ತಾರತಮ್ಯ ಇಲ್ಲದ ನಾಡು ನುಡಿ ಸಂಸ್ಕೃತಿಯ ಸಂರಕ್ಷಣೆ ಮತ್ತು ಪೋಷಣೆಯ ಘೋಷಣೆಯಾಗಬೇಕು. ಒಂದೆಡೆ ಕನ್ನಡ ಉಳಿಸಿ ಬೆಳೆಸಿ ಎನ್ನುತ್ತೇವೆ, ಇನ್ನೊಂದೆಡೆ ಕನ್ನಡ ಉಳಿಸಿ ಬೆಳೆಸುವ ಕಾಯಕದಲ್ಲಿ ಶತಮಾನಗಳಿಂದ ತೊಡಗಿರುವ ಖಾಸಗಿ ಕನ್ನಡ ಶಾಲೆಗಳನ್ನು ಮರೆಯುತ್ತೇವೆ. ಉದ್ದೇಶಪೂರ್ವಕವಾಗಿ ಎನ್ನುವಂತೆ ಖಾಸಗಿ ಕನ್ನಡ ಶಾಲೆಗಳು ಅವಗಣಿಸಲ್ಪಡುತ್ತಿವೆ. ಇದು ಕನ್ನಡದ ಶಾಲೆಗಳನ್ನು ಕಟ್ಟಿ ಬೆಳೆಸಿ ನಾಡು ನುಡಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡುವ ಮತ್ತು ತ್ಯಾಗ ಮಾಡಿದ ಮಹನೀಯರಿಗೆ ಸಲ್ಲಿಸುವ ಗೌರವವೇನು? ನಾಡ ಭಾಷೆಯ ಮೂಲಕ ನಾಡ ಅಭಿವೃದ್ಧಿ ಸಾಧಿಸುವ ಯೋಜನೆ ರೂಪಿತವಾಗಬೇಕು. ಈ ನಿಟ್ಟಿನಲ್ಲಿ ಆಡಳಿತ ವ್ಯವಸ್ಥೆಯು ಮರುನಿರೂಪಿತವಾದಾಗಲೇ ಕನ್ನಡದ ನೈಜ ಸಶಕ್ತೀಕರಣ ಸಾಧ್ಯ. ಕನ್ನಡ ಶಾಲೆಗಳು ಕನ್ನಡ ಭಾಷೆಯ ತೊಟ್ಟಿಲುಗಳು. ನಮ್ಮ ತಾಯ್ನುಡಿ ಉಳಿದು ಬೆಳೆದು ಹೆಮ್ಮರವಾಗಿ ಕನ್ನಡಿಗರಿಗೆ ನೆರಳಾಗಬೇಕಾದರೆ ಕನ್ನಡ ಶಾಲೆಗಳು ಉಳಿಯಬೇಕು. ನಾಡು ನುಡಿ ಸಂಸ್ಕೃತಿಯ ಉಳಿವು ಮತ್ತು ಬೆಳವಣಿಗೆಯ ಚರ್ಚೆ ಬಂದಾಗ ಕನ್ನಡ ಶಾಲೆಗಳ ಉಳಿವಿನ ಹಾಗೂ ಅಭಿವೃದ್ಧಿಯ ಪ್ರಮುಖ ನೆಲೆಯಾಗಿ ಅಭಿಪ್ರಾಯಗಳು, ಶಿಫಾರಸುಗಳು ವ್ಯಕ್ತವಾಗಿವೆ. ಜೊತೆಯಲ್ಲಿ ಭಾಷೆಯನ್ನು ಕಲಿಸುವ ವ್ಯವಸ್ಥೆ ಮತ್ತು ಕಲಿಸುವ ವಿಧಾನದ ಬಗ್ಗೆಯೂ ಆದ್ಯತೆ ಪಡೆದುಕೊಳ್ಳಬೇಕೆಂಬುದು ಬಲವಾದ ಪ್ರತಿಪಾದನೆಯಾಗಿದೆ. ಅಭಿವೃದ್ಧಿ ಎಂದರೆ ಕೇವಲ ಭೌತಿಕ ರಚನೆಯಲ್ಲ, ಬೌದ್ಧಿಕ ವಿಕಾಸ, ಜೀವನ ಕೌಶಲ್ಯಗಳು, ಮಾನವತೆಯ ಪೋಷಣೆಯೂ ಒಳಗೊಂಡಿದೆ ಎಂದು ಕವಿ ಸಾಹಿತಿಗಳು, ಶೈಕ್ಷಣಿಕ ಸಿದ್ಧಾಂತಿಗಳು ಪ್ರತಿಪಾದಿಸಿರುತ್ತಾರೆ. ಈ ರೀತಿಯ ಅಭಿವೃದ್ಧಿಯ ನೆಲೆಯನ್ನು ಗಟ್ಟಿಗೊಳಿಸಲು ಭಾಷಾ ಕಲಿಕೆಯು ಅತ್ಯಂತ ಮಹತ್ವ ಮತ್ತು ನಿರ್ಣಾಯಕವಾಗಿದೆ. ಇಲ್ಲಿ ಸರ್ಕಾರಿ ಖಾಸಗಿ ಎಂಬ ವರ್ಗೀಕರಣವಿಲ್ಲದೆ ಕಲಿಸುವ ವ್ಯವಸ್ಥೆ ಮತ್ತು ಬೋಧನೆಯ ವಿಧಾನವನ್ನು ಗಟ್ಟಿಗೊಳಿಸುವುದೇ ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಬೆಳೆಸುವ ಪ್ರಧಾನ ಕ್ರಮಗಳಾಗಿವೆ ಎಂಬುದು ಸದಾ ಪ್ರತಿಪಾದಿತ ವಿಚಾರವಾಗಿದೆ. ಈ ಹಿನ್ನೆಲೆಯಲ್ಲಿ ಸಮಗ್ರ ಕನ್ನಡ ಶಾಲೆಗಳ ಅಭಿವೃದ್ಧಿ ಹಾಗೂ ಕನ್ನಡ ಭಾಷೆ ಸಂಸ್ಕೃತಿಯ ಉಳಿವು ಎಂಬ ಘೋಷಣೆ ಮತ್ತು ಪೋಷಣೆ ಇಂದಿನ ಅಗತ್ಯವಾಗಿದೆ. ಹೀಗೆ ಕನ್ನಡ ಶಾಲೆಯ ಅಳಿವು ಉಳಿವು ಕನ್ನಡಿಗರಾದ ನಮ್ಮ ಕೈಯಲ್ಲಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕಾಗಿ ಮಿಡಿಯುವ ತುಡಿಯುವ ಭಾವ ನಮ್ಮದಾಗಬೇಕು. ಕನ್ನಡ ಶಾಲೆಗಳು ಉಳಿದರೆ ಮಾತ್ರ ಕನ್ನಡಕ್ಕೆ ಕರ್ನಾಟಕದಲ್ಲಿ ಭವಿಷ್ಯವಿದೆ.
ಈಗ ಶ್ರೀಮತಿ ಕಮಲಾಬಾಯಿ ಸೇರಿ ಅವರಿಂದ ಶ್ರೀ ಅಪ್ಪಾರಾವ್ ಬಿರಾದಾರ್ ಒಳವಂಡಿವಾಡಿ ರಚಿತ ಒಂದು ಕನ್ನಡ ಗೀತೆ.
ಜ್ಯೋತಿ ಬೆಳಗಲಿ ಕನ್ನಡ ಜ್ಯೋತಿ ಬೆಳಗಲಿ, ಜ್ಯೋತಿ ಬೆಳಗಲಿ ಕನ್ನಡ ಜ್ಯೋತಿ ಬೆಳಗಲಿ, ಕರ್ನಾಟಕ ಹಳ್ಳಿಗಡಿನ ತುತ್ತೂರಿ ಮೊಳಗಲಿ, ಎಲೆಮರೆಯ ಹೂಗಂಧ ನಾಡೆಲ್ಲೆಡೆ ಹಬ್ಬಲಿ, ಎಲೆಮರೆಯ ಹೂಗಂಧ ನಾಡೆಲ್ಲೆಡೆ ಹಬ್ಬಲಿ, ಜ್ಯೋತಿ ಬೆಳಗಲಿ ಕನ್ನಡ ಜ್ಯೋತಿ ಬೆಳಗಲಿ, ಗ್ರಾಮದೆದೆಯ ಮೃದು ಭಾಷೆಯ ಬಲ್ಲೆದೆಗಳ ಮಿಡಿಯಲಿ, ಜಾತಿರಹಿತ ಕ್ರಾಂತಿರಹಿತ ಶಾಂತಿ ಮಾರ್ಗ ಹಿಡಿಯಲಿ, ಜಾತಿರಹಿತ ಕ್ರಾಂತಿರಹಿತ ಶಾಂತಿ ಮಾರ್ಗ ಹಿಡಿಯಲಿ, ಜ್ಯೋತಿ ಬೆಳಗಲಿ ಕನ್ನಡ ಜ್ಯೋತಿ ಬೆಳಗಲಿ, ನಡೆನುಡಿಗಳೊಂದಾಗಿ ಸಮಭಾವದಿ ಬಾಳಲಿ, ಒಡನಾಡಿಗಳೊಡನೆ ಕಡು ಪ್ರೀತಿ ಪ್ರೇಮ ಬೆಳೆಯಲಿ, ಒಡನಾಡಿಗಳೊಡನೆ ಕಡು ಪ್ರೀತಿ ಪ್ರೇಮ ಬೆಳೆಯಲಿ, ಜ್ಯೋತಿ ಬೆಳಗಲಿ ಕನ್ನಡ ಜ್ಯೋತಿ ಬೆಳಗಲಿ, ಸತ್ಯ ಪ್ರೇಮ ತ್ಯಾಗ ಶಾಂತಿ ಮತ್ತೆ ಭೋಗ ಪೂರಿತಾಂ, ತತ್ವಪೂರ್ಣ ಸಪ್ತಸ್ವರದ ಸಂಗೀತ ಸೂಸುತ, ತತ್ವಪೂರ್ಣ ಸಪ್ತಸ್ವರದ ಸಂಗೀತ ಸೂಸುತ, ಜ್ಯೋತಿ ಬೆಳಗಲಿ ಕನ್ನಡ ಜ್ಯೋತಿ ಬೆಳಗಲಿ. ಜ್ಞಾನ ಪರಿಪೂರ್ಣತೆಯು ಕನ್ನಡಕ್ಯೂ ಭೂಷಣ, ಧನ್ಯ ಧನ್ಯ ಜಗನ್ಮಾನ್ಯ ಕನ್ನಡ ಧ್ವಜ ಕೊಂದನ, ಧನ್ಯ ಧನ್ಯ ಜಗನ್ಮಾನ್ಯ ಕನ್ನಡ ಧ್ವಜ ಕೊಂದನ, ಜ್ಯೋತಿ ಬೆಳಗಲಿ ಕನ್ನಡ ಜ್ಯೋತಿ ಬೆಳಗಲಿ. ಕರ್ನಾಟಕ ಹಳ್ಳಿಗಡಿನ ತುತ್ತೂರಿ ಮೊಳಗಲಿ, ಎಲೆಮರೆಯ ಹೂಗಂಧ ನಾಡೆಲ್ಲೆಡೆ ಹಬ್ಬಲಿ, ಎಲೆಮರೆಯ ಹೂಗಂಧ ನಾಡೆಲ್ಲೆಡೆ ಹಬ್ಬಲಿ, ಜ್ಯೋತಿ ಬೆಳಗಲಿ ಕನ್ನಡ ಜ್ಯೋತಿ ಬೆಳಗಲಿ, ಕನ್ನಡ ಜ್ಯೋತಿ ಬೆಳಗಲಿ, ಕನ್ನಡ ಜ್ಯೋತಿ ಬೆಳಗಲಿ.
ಈಗ ಕನ್ನಡ ವಿಶೇಷತೆಗಳನ್ನು ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಬಿದ್ರಿ ಚಂದ್ರಕಲಾ. ಕನ್ನಡವು ಸಂಸ್ಕೃತ, ಹಿಂದಿ, ಮರಾಠಿ, ಗುಜರಾತಿಗಳಂತೆ ಆರ್ಯವರ್ಗದ ಭಾಷೆ ಅಲ್ಲ. ಅದು ದ್ರಾವಿಡ ಭಾಷಾವರ್ಗಕ್ಕೆ ಸೇರಿದ ಒಂದು ಭಾಷೆ. ತನ್ನದೇ ಆದ ವೈಶಿಷ್ಟ್ಯಗಳನ್ನು ಹೊಂದಿದೆ. ಕನ್ನಡ ಭಾಷೆಯು ಎಲ್ಲ ಭಾಷೆಗಳಿಂದ ತನಗೆ ಅಗತ್ಯವಾದ ಪದಗಳನ್ನು ಸ್ವೀಕರಿಸುತ್ತಾ ಬೆಳೆದಿದೆ. ಸಂಸ್ಕೃತದಿಂದ ಯಥೇಚ್ಛವಾಗಿ ಪದಗಳನ್ನು ಸ್ವೀಕರಿಸಿದರೂ ಅವು ಬಂದು ಕನ್ನಡದ ದೇಶಿ ಪದಗಳನ್ನು ಹಿಂದಕ್ಕೆ ಹಾಕಲಿಲ್ಲ. ಕನ್ನಡ ಭಾಷೆ ತನ್ನ ಸತ್ವವನ್ನು ಕಳೆದುಕೊಳ್ಳಲಿಲ್ಲ. ಸಂಸ್ಕೃತ ಪದಗಳು ಕನ್ನಡ ಜಾಯಮಾನಕ್ಕೆ ಹೊಂದಿಕೊಂಡಿವೆ. ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಯಿಂದ ಬಂದ ತದ್ಭವ ಶಬ್ದಗಳಂತೂ ಕನ್ನಡ ದೇಶ ಪದಗಳೇ ಎನ್ನುವಷ್ಟು ಸಮರಸವಾಗಿ ಬೆರೆತಿವೆ. ಹಿಂದಿನ ಕನ್ನಡ ಸಾಹಿತ್ಯವೂ ಅಷ್ಟೇ ಮಡಿವಂತಿಕೆಯನ್ನು ಇಟ್ಟುಕೊಂಡಿಲ್ಲ. ಅನ್ಯ ಭಾಷೆಗಳ ಪ್ರಭಾವಕ್ಕೆ ಸಂಪೂರ್ಣ ಶರಣಾಗಿಲ್ಲ. ಇತರ ಸಾಹಿತ್ಯಗಳಿಂದ ಪ್ರೇರಣೆ ಪಡೆದು ಸ್ವತಂತ್ರ ಸಾಹಿತ್ಯವನ್ನು ಬೆಳೆಸಿಕೊಂಡಿದೆ. ಚಂಪು, ವಚನ, ರಗಳೆ, ಷಟ್ಪದಿ, ಸಾಂಗತ್ಯ ಮುಂತಾದ ಯಾವ ಪ್ರಕಾರವನ್ನು ತೆಗೆದುಕೊಂಡರೂ ಕನ್ನಡವು ತನ್ನ ಸ್ವಂತಿಕೆಯನ್ನು ಉಳಿಸಿಕೊಂಡಿದೆ. ಪಂಪ, ರನ್ನ, ಕುಮಾರವ್ಯಾಸರು ಮಹಾಭಾರತದ ವಸ್ತುವನ್ನು ಆರಿಸಿಕೊಂಡರೂ ಅವು ಕನ್ನಡದ ನೆಲಕ್ಕೆ ಹೊಂದಿಕೊಂಡಿವೆ. ಕಥೆ ಹಲವು ಶತಮಾನಗಳಷ್ಟು ಹಿಂದಿನದಾದರೂ ಆ ಕಥೆಯ ಮೂಲಕ ತಮ್ಮ ಸಮಕಾಲೀನ ಕ್ಷೇತ್ರದ ವಾತಾವರಣವನ್ನು ಅಲ್ಲಿ ಮೂಡಿಸಿದ್ದಾರೆ. ವಚನ ಸಾಹಿತ್ಯವಂತೂ ಕನ್ನಡದ್ದೇ ಎಂಬಷ್ಟು ಸ್ವಂತಿಕೆಯನ್ನು ಹೊಂದಿರುವ ಸಾಹಿತ್ಯವಾಗಿದ್ದು ಅದು ವಿಶ್ವ ಸಾಹಿತ್ಯಕ್ಕೆ ಕನ್ನಡವು ಕೊಟ್ಟ ಮಹತ್ವದ ಕೊಡುಗೆಯಾಗಿದೆ. ಸ್ವಂತ ಅನುಭವ, ಸಾಮಾಜಿಕ ಕಾಳಜಿಗಳ ದೃಷ್ಟಿಯಿಂದ ವಚನ ಸಾಹಿತ್ಯದ ಜೊತೆ ಹೋಲಿಸಲು ಭಾರತದಲ್ಲಿ ಮತ್ತೊಂದು ಉದಾಹರಣೆ ನಿಶ್ಚಿತವಾಗಿಯೂ ದೊರೆಯುವುದಿಲ್ಲ ಎನ್ನಲಾಗಿದೆ. ದಕ್ಷಿಣ ಭಾರತದ ದಕ್ಷಿಣಾದಿ ಸಂಗೀತ ಪರಂಪರೆಗೆ ಕರ್ನಾಟಕ ಸಂಗೀತ ಎಂಬ ಹೆಸರಿದೆ. ಇದಕ್ಕೆ ಕಾರಣ ಆ ಸಂಗೀತ ಪರಂಪರೆಯು ಹುಟ್ಟಿ ಬೆಳೆದದ್ದು ಕರ್ನಾಟಕದಲ್ಲಿ. ಸಂಗೀತ ಶಾಸ್ತ್ರ ಗ್ರಂಥಗಳನ್ನು ರಚಿಸಿದವರು ಇದ್ದದ್ದು ಕರ್ನಾಟಕದಲ್ಲಿ. ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕರೆಸಿಕೊಂಡವರು ಪುರಂದರದಾಸರು. ಡಾಕ್ಟರ್ ಚೂಡಾಮಣಿ ನಂದಗೋಪಾಲ್ ಅವರು ಕರ್ನಾಟಕಕ್ಕೆ ತನ್ನದೇ ಆದ ವಿಶಿಷ್ಟ ನೃತ್ಯ ಪರಂಪರೆ ಇತ್ತೆಂದು ಐಹೊಳೆ, ಬಾದಾಮಿ, ಪಟ್ಟದಕಲ್ಲು, ಬೇಲೂರು, ಹಳೆಬೀಡು, ಸೋಮನಾಥ ದೇವಾಲಯಗಳನ್ನು ಆಧರಿಸಿ, ಕನ್ನಡ ಕಾವ್ಯ ಶಾಸನಗಳನ್ನು ಆಧರಿಸಿ, ನರ್ತನ ವರ್ಣನೆಗಳನ್ನು ಆಧರಿಸಿ ಸಮರ್ಥಿಸಿದ್ದಾರೆ. ಹೊಯ್ಸಳ ರಾಣಿ ಶಾಂತಲೆ ಒಬ್ಬ ಅದ್ವಿತೀಯ ಅಸಮಾನ ನರ್ತಕಿಯಾಗಿದ್ದಳು. ಕನ್ನಡ ಕವಿಗಳು, ಸಂತರು ಮನುಷ್ಯವರ್ಗದ ಸಮಾನತೆಯನ್ನು, ಮನುಷ್ಯ ಮನುಷ್ಯರ ಮಧ್ಯೆ ಇರಬೇಕಾದ ಪರಸ್ಪರ ಸೌಹಾರ್ದ, ಸ್ನೇಹ ಬಾಂಧವ್ಯಗಳನ್ನು ತಮ್ಮ ಕೃತಿಗಳಲ್ಲಿ ಹಾಡಿ ಹೊಗಳಿದ್ದಾರೆ, ತಮ್ಮ ಬದುಕಿನಲ್ಲಿ ಬಾಳಿ ತೋರಿಸಿದ್ದಾರೆ. ಕವಿ ರಾಜಮಾರ್ಗದಲ್ಲಿ ಒಂದು ಮಾತಿದೆ, ಕಸವರಂ ಎಂಬುದು ನೆರೆ ಸೈರಿಸಲ್ ಆರ್ಪೊಡೆ ಪರವಿಚಾರಮುಮಂ ಪರಧರ್ಮಮುಮಂ. ಅನ್ಯರ ವಿಚಾರಗಳನ್ನು, ಅನ್ಯರ ಧರ್ಮಗಳನ್ನು ಸಹನೆಯಿಂದ ನೋಡುವುದೇ ನಿಜವಾದ ಐಶ್ವರ್ಯ. ಕನ್ನಡದ ಈಗಿನ ಮೊದಲ ಉಪಲಬ್ಧ ಕೃತಿಗಳಲ್ಲಿ ಕಂಡುಬರುವ ಈ ಮಾತುಗಳು ಕರ್ನಾಟಕ ಸಂಸ್ಕೃತಿಯು ಇಟ್ಟುಕೊಂಡಿದ್ದ ಮೇಲ್ಪಂಕ್ತಿಯ ಆದರ್ಶವೂ ಆಗಿದೆ. ಇದು ಕನ್ನಡ ಸಂಸ್ಕೃತಿಯ ಸಮನ್ವಯ ಗುಣ. ಮಾರ್ಗಕಾರ ಕನ್ನಡ ಜನರನ್ನು ವರ್ಣಿಸುವಾಗ ಅವರು ಸುಭಟರು, ಕವಿಗಳು, ಚೆಲುವರು, ಗುಣಿಗಳು, ಅಭಿಮಾನಿಗಳು, ಅತ್ಯುಗ್ರರು, ವಿವೇಕಗಳು ಆಗಿದ್ದರೆಂದು ಹೇಳುತ್ತಾನೆ. ಈ ಮಾತುಗಳು ಸ್ವಾಭಿಮಾನ ಮತ್ತು ಸಮನ್ವಯ ದೃಷ್ಟಿಗಳು ಅವರ ಪ್ರಮುಖ ಲಕ್ಷಣವಾಗಿದ್ದುವು ಎಂಬುದನ್ನು ಹೇಳುತ್ತವೆ. ಮನುಷ್ಯ ಜಾತಿ ತಾನೊಂದೆವಲಂ ಎಂಬುದು ಆದಿಕವಿ ಪಂಪನ ಮಾತು. ಅದೇ ಪಂಪನ ಪ್ರಕಾರ ತ್ಯಾಗ, ಭೋಗ, ಗೇಯ, ಗೋಷ್ಠಿ, ವಿದ್ಯೆಗಳಿಂದ ಹದಗೊಂಡ ಬಾಳನ್ನು ಬಾಳುವವನೇ ನಿಜವಾದ ಮನುಷ್ಯ. ಯುದ್ಧದಲ್ಲಿ ಶೌರ್ಯವನ್ನು ತೋರಬೇಕು, ತನ್ನ ಬಳಿ ಇರುವ ಐಶ್ವರ್ಯವನ್ನು ಬಡವರಿಗೆ ದಾನ ಮಾಡಬೇಕು. ಈ ಶೌರ್ಯ ತ್ಯಾಗ ಗುಣಗಳನ್ನು ಅವನು ತನ್ನ ಕೃತಿಗಳಲ್ಲಿ ಎತ್ತಿ ಹಿಡಿದಿದ್ದಾನೆ. ದೇವನೊಬ್ಬ ನಾಮಹಲವು ಎಂಬುದು ಬಸವಣ್ಣನವರು ಸಾರಿದ ಸಂದೇಶ. ಹರಿಹರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಚೋಳ ಚಕ್ರವರ್ತಿಯು ಶಿವಭಕ್ತ ಮಾದಾರ ಚೆನ್ನಯ್ಯನ ಪಾದಗಳಿಗೆ ಎರಗುವಂತೆ ಮಾಡುತ್ತಾನೆ. ಹೀಗೆ ಮನುಷ್ಯ ವರ್ಗವೆಲ್ಲ ಒಂದು ಎಂಬ ತತ್ವವನ್ನು ತಮ್ಮ ತಮ್ಮ ಧರ್ಮದ ಚೌಕಟ್ಟಿನಲ್ಲೇ ಕನ್ನಡ ಜನ ಕಂಡಿದ್ದಾರೆ. ಇದು ಕನ್ನಡ ನೆಲದ, ಕರ್ನಾಟಕದ ವಿಶೇಷತೆ ಅಲ್ಲವೇ?
ನಮ್ಮ ನಾಡು ನಮ್ಮ ನುಡಿ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕಲಬುರಗಿಯ ಸಿರಿಸ್ನೇಹ ಬಳಗ ಪ್ರಸ್ತುತಪಡಿಸಿದ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಬಸಮ್ಮ ಸಜ್ಜನ್, ಕಮಲಾಬಾಯಿ ಸೇರಿ, ರೇಣುಕಾ ಶ್ರೀಕಾಂತ್, ಅನಸೂಯ ನಾಗ್ನಳ್ಳಿ ಹಾಗೂ ಅನುಪಮಾ ಹೊಸ್ಮನಿ. ಭಾಗವಹಿಸಿ ನಿರೂಪಿಸಿದವರು ಡಾಕ್ಟರ್ ಬಿದರಿ ಚಂದ್ರಕಲಾ. ಸಂಕಲನ ಮಲ್ಲಮ್ಮ ಟಿ ಬುಳ್ಳ. ನಿರ್ಮಾಣ ಬಿ ಸಿದ್ದಣ್ಣ. ವನಿತಾ ವಿಹಾರ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.